Hello everyone, welcome back to new video. Hope you guys doing good. ಎಲ್ಲ ಡೇ ಚಲೋ ನಡೀಲಿ, ಖುಷಿ ಖುಷಿಯಿಂದ ಇರಿ, ನಗನಾಗ್ತಾ ಇರಿ.
After one hundred twenty meters, keep left.
so ಇವತ್ತು ನಾವು ಇದ್ದೀವಿ ಹೋಚಿಮಿನ್ ಸಿಟಿ. ಸೊ ಯಾಕಂದ್ರೆ ಇವತ್ತು ನನ್ನ ವೀಸಾ, ನಂದು ಮತ್ತು ನಮ್ಮ ನಾಗರಾಜ್ ಅಣ್ಣಂದು ವೀಸಾ ಎಕ್ಸ್ಪೈರಿ ಡೇಟ್ ಇವತ್ತು ಲಾಸ್ಟ್ ಡೇಟ್. ಸೊ ಹಾಗಾಗಿ ನಾವು ಹೆಂಗಾರ ಆಗಲಿ ಎಕ್ಸಿಟ್ ಆಗಬೇಕು ವಿಯೆಟ್ನಾಮ್ನ. ಸೊ ಹಾಗಾಗಿ ನಾವು ಇವತ್ತು ಹೋಗ್ತಾ ಇದ್ದೇವೆ Vietnam ಬಾರ್ಡರ್ ಪಾಯಿಂಟ್ ಮಾಕ್ ಬಾಯ್ ಅಂತ ಒಂದು ಪ್ಲೇಸ್ ಐತಿ. ಸೊ ಅಲ್ಲಿ ಹೊಂಟೇವಿ ಈಗ. ಅಲ್ಲಿ ಹೋಗ್ಬಿಟ್ಟು ಚೆಕ್ಔಟ್ ಆಗಬೇಕು. ಸೊ ಇವತ್ತು ಅದು ವೀಸಾ ರೀ ವೀಸಾ ರಿನ್ಯೂವಲ್ ಮಾಡ್ಕೊಂಡು ಮತ್ತೆ ತಿರ್ಗಾ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಸೊ ಸಿಗಲಿಲ್ಲ ಅಂದರೆ ನಾವು Cambodia ಹೋಗ್ಬೇಕಾಗತ್ತೆ ಬೈ ರೋಡು.
Drive for fifteen kilometers.
ಸೊ ಅದು ನೋಡೋಣ ಅಂತ. ಕಾಂಬೋಡಿಯಾ ಹೋಗ್ಬೇಕಂದ್ರೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ನಮ್ದು ಕಾಂಬೋಡಿಯಾ, ಬೇರೆ ದೇಶದಿಂದ ಬೇರೆ ದೇಶಕ್ಕೆ ಟ್ರಾವೆಲ್ ಮಾಡ್ತಿರೋದು ಬೈ ರೋಡು. ನಾನು ಮತ್ತು ನಮ್ಮ ನಾಗಣ್ಣವರು ಫುಲ್ ಎಕ್ಸೈಟ್ಮೆಂಟ್ ಒಳಗಿದ್ದೀವಿ. ಸೊ ನಾಗಣ್ಣ, ಹೆಂಗೆ ಅನಿಸ್ತೈತಿ ನಿನಗೆ? ಸ್ವಲ್ಪ ನಮ್ಮ ನಾಗಣ್ಣವರು ಮಾತಾಡೋಕೆ ಮುಜುಗರ ಪಡ್ತಾರೆ. ಸೊ ನೋಡೋಣಂತ. ಈಗ ಇನ್ನೂ ಒಂದು ಮೂವತ್ತು ಕಿಲೋಮೀಟ್ರ್ ಐತೆ ಹೋಚಿಮಿನ್ ಸಿಟಿಯಿಂದ ಇಲ್ಲಿ. ಸ್ವಲ್ಪ ಟ್ರಾಫಿಕ್ ಬೇರೆ ಐತಲ್ಲ, ಸೊ ಹಾಗಾಗಿ ನಮಗೆ ಸ್ವಲ್ಪ ಲೇಟ್ ಆಗ್ಬೋದು. ಸೊ ಅಲ್ಲಿ ಹೋಗ್ಬಿಟ್ಟು ಬಾರ್ಡರ್ ಪಾಯಿಂಟಿಗೆ ನಾನು ನಿಮ್ಗೆ ಸಿಗ್ತೇನಂತ. ನಡ್ರಿ. ಸೊ ಅಲ್ಲಿ ಹಿಂದ್ಗಡೆ ಕಾಣಿಸ್ತಿರೋದೇ, ಸೊ ಅಲ್ಲಿ ಕಾಣಿಸ್ತಾ ಇರೋದೇ ಬಾರ್ಡ್ರು. ಸೊ ನಾವು ಇವಾಗ ಬಂದೇವಿ, ಹೋಗ್ಬೇಕು. ಇನ್ನೊಂದು ಗಾಡಿ ಬರುತ್ತೆ ಪಿಕಪ್ಪಿಗೆ. ಸೊ ಆ ಗಾಡಿ ಇವಾಗ ಹೋಗೋಣಂತ. ಏನೇನು ಮುಂದೆ ಏನೇನು ಪ್ರೊಸೆಸ್ ಅದಾವ ನಾನು ತೋರಿಸ್ತೇನೆ ಅಂತ. ಆದ್ರೆ ಇಲ್ಲ, ಈ ಕಡೆ ಇರೋದು Vietnam, ಈ ಕಡೆ ಇರೋದು ಕಾಂಬೋಡಿಯಾ.
ನಮ್ಮ ಪಾದಾರ್ಪಣಗಳನ್ನು ಕಾಂಬೋಡಿಯಾದಲ್ಲಿ ಇರಿಸಲಾಗಿದೆ. ನಾಗಣ್ಣ, ಏನ್ ಅನಿಸ್ತೈತಿ ನಿನಗೆ? ಹಾ, ಫಸ್ಟ್ ಟೈಮ್ ಕಾಂಬೋಡಿಯಾ ಹೋಗ್ತಾ ಇದ್ದಿ.
ಏನು ಬಿ ಬಿಸಿಲು ಅನಿಸ್ತಿದೆ.
ಹಾ, ಸ್ವಲ್ಪ ಸೇಮ್ ಸೇಮ್ ಇಂಡಿಯಾ ತರನ ಕಾಣಿಸ್ತಾರಲ್ಲ? ಹಾ, ಸೇಮ್ ಸೇಮ್ ಇಂಡಿಯಾ ತರ ಕಾಣಿಸ್ತಾರ. ನಡೀತೈತಿ, ಹೋಗೋಣಂತ. ಒಂದ್ ಯಾವ್ದಾರ ಒಂದ್ ಹೋಟೆಲ್ ನೋಡ್ಕೊಂಡು ಸ್ಟೇ ಮಾಡೋಣಂತ ನಡ್ರಿ. ಸೊ ಈಗ ಜಸ್ಟ್ ನಾವು ಚೆಕ್ ಚೆಕ್ ಇನ್ ಆದ್ವಿ. ಸೊ ಇವಾಗ ರೂಮ್ ತೋರಿಸ್ತೇನಂತ ನಿಮ್ಗೆ ಯಾವ ಥರ ಐತಿ ಅಂತ. Room number twenty. This is our room. ಕಾಂಬೋಡಿಯಾದ ಮೊಟ್ಟ ಮೊದಲ ರೂಮಲ್ಲಿ ನಾವು ವಾಸಸ್ಥಳವನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಓಕೆ, ಫ್ರೆಶ್ ಅಪ್ ಆಗಿ ಮತ್ತೆ ಸಿಗ್ತೇನಂತೆ. ಪೀಸ್.
One hour later.
So ಇವಾಗ ನಾವು ಸಿಮ್ ತಗೊಳಕಂತ ಹೊಂಟೇವಿ. ನಾನು ನಮ್ಮ ನಾಗಣ್ಣವರು ಸಿಮ್ ತಗೊಂಡು ಒಂದು ಸ್ವಲ್ಪ ಏನು ಸಿಗುತ್ತಾ ಊಟ ಮಾಡ್ಕೊಂಡು ಇಲ್ಲ ಪಾರ್ಸಲ್ ತಗೊಂಡು ಬರೋಣಂತ. ಇಲ್ಲಿ ರಿಯಲ್ ಅಂತಾರೆ, ಇಲ್ಲಿ Vietnam ಲ್ಲಿ ವಿ ಎನ್ ಡಿ ಅಂತಾರೆ, ಇಲ್ಲಿ ರಿಯಲ್ ಅಂತಾರೆ, ನಮ್ಮ ಇಂಡಿಯಾದೊಳಗೆ ರುಪೀಸ್ ಅಂತಾರೆ. ಸೊ ರಿಯಲ್ದು ಒಂದು ಲಕ್ಷ ರಿಯಲ್ಗೆ ಎರಡು ಸಾವಿರದ ಇಪ್ಪತ್ತು ರೂಪಾಯಿನ ಆಗುತ್ತೆ ನಾನು ಆವಾಗಲೇ ವಿಡ್ರಾ ಮಾಡಿದಾಗ. ಸೊ ಇವಾಗ ಸಿಮ್ ತಗೊಂಡು ಸಿಗ್ತಾನಂತೆ ಸಿಮ್ ಶಾಪಲ್ಲಿ. ನೋಡ್ರಿ, ಇಲ್ಲೇ ಒಂದು ಯಾವುದೋ ಮೊಬೈಲ್ ಅಂಗಡಿ ಇದೆ, ಇಲ್ಲೇ ಕೇಳೋಣ ಸಿಮ್ ಏನಾರು ಸಿಗ್ತೈತೆ ನಾನು. ಹಲೋ, ಯಾರು ಇಲ್ಲ ಇಲ್ಲಿ.
ಸೊ ಇಲ್ಲಿ ಯಾರು ಇಲ್ಲ. ಸೊ ಮುಂದೆ ಯಾವುದಾದ್ರೂ ಅಂಗಡಿ ಅದಾವನ್ನ ನೋಡ್ಕೊಂಡು ನೋಡೋಣಂತೆ. ಮೆಟ್ಫೋನ್ ಅನ್ನೋ ಸಿಮ್ಮು ಇದು ತ್ರೀ ಡಾಲರ್ ಅಂತ. ಆಮೇಲೆ ಅವಾಗಿನ ಕಾಲದ ನಾವು ಇಂಡ್ಯಾದಲ್ಲಿ ಯಾವ ಥರ ಹಾಕತ್ತಿದ್ವಿ ಕಾರ್ಡನ್ನ ಸ್ವೈಪ್ ಮಾಡಿ ಸ್ಕ್ರ್ಯಾಚ್ ಮಾಡಿ, ಆ ಥರ ಒನ್ ಡಾಲರಿಗೆ ಫೈವ್ ಜಿ ಬಿ. ಅದೇನೋ ಕಾಲ್ ಮಾಡಿದರೆ ಹಂಡ್ರೆಡ್ ಜಿ ಬಿನೋ ಫ್ರೀ ಬರುತ್ತೆ ಅಂತಿದ್ದಾರಪ್ಪ, ನನಗಂತೂ ಗೊತ್ತಿಲ್ಲ. ನೋಡೋಣ ಅಂತ ಒಂದು. ಇವಾಗ ಏನು ಮಾಡೋಕ್ಕಾಗಲ್ಲ, ತಗೊಳ್ಳೇಬೇಕು, ಅರ್ಜೆಂಟು. ಇಂಟರ್ನೆಟ್ಟೇ ಇಲ್ಲ ನಮ್ಮ ಹತ್ರ ಈಗ, ಹಂಗಾಗಿ ತಗೊಳ್ಳೋಣ ನಡ್ರಿ. ಒಂದು ಲಕ್ಷ ಒಂದು ಲಕ್ಷ ಅಂದರೆ ಫೈವ್ ಜಿ ಬಿದು ಎರಡು ಕಾರ್ಡ್ ತಗೊಂಡಿದ್ದೇವೆ. ಸೊ ಇವಾಗ ಒಂದು SIM total hundred thousand one lakh V N D, ಹತ್ತತ್ರ ಒಂದು ಮುನ್ನೂರ ನಲ್ವತ್ತು ರೂಪಾಯಿ ಅಷ್ಟು. ಇವಾಗ ಏನಾದರೂ ತಿನ್ನೋಕ್ಕೆ ತಗೊಂಡು ಹೋಗೋಣ ನಡೀರಿ.